ಯಾರೆಲ್ಲ ಮನೇಲಿ ಕೂತ್ಕೊಂಡು ನೋಡ್ತಾ ಇದ್ದೀರಾ, ಬನ್ನಿ, ನಿಮ್ಮನ್ನು ಪ್ರಯಾಗರಾಜ್ ಒಳಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಹತ್ರ 1900 ರೂಪಾಯಿ ಟೋಲ್ ಕಟ್ ಆಗಿದೆ ನನಗೆ ಹತ್ತತ್ರ. ಅಲ್ಲಿಗೆ ಒಂದೆಲ್ಲ 90 ಲೀಟರ್ ಡೀಸೆಲ್ ಆಗಿರ್ಬೇಕು ಅಂತ ನನ್ನ ಲೆಕ್ಕಾಚಾರ ಇದುವರೆಗೂ. ನಾಳೆ ಇರೋದು 3ನೇ ತಾರೀಕು ಅಮೃತ ಸ್ನಾನ ಇರುವಂಥದ್ದು. ಒಂದು 45 ಕಿಲೋಮೀಟರ್ ಇದೇ ಥರ ಫಾರೆಸ್ಟಲ್ಲಿ ಬರ್ತಾ ಇದ್ದೀನಿ ಮಧ್ಯಪ್ರದೇಶ ಎಂಟ್ರಾದಾಗಿಂದ. ಬಟ್ ಇದೇ ಥರ ತುಂಬ ಗಾಡಿಗಳು ಹೋಗ್ತಾ ಇದೆ, ನೀವು ನೋಡ್ಬೋದು. ಇದು 1% ಅಂತೆ. ಮೊನ್ನೆ ಅಮಾವಾಸ್ಯೆಗೆ ಬಂದಿದ್ದಕ್ಕೆ ಲೆಕ್ಕಕ್ಕೆ ಹೋದ್ರೆ. ಮೊನ್ನೆ ತುಂಬಾ ಜನ ವಿಡಿಯೋಗೆ ಲೆಫ್ಟ್ ಹ್ಯಾಂಡ್ ಸೈಡ್ ಅಲ್ಲಿ ಓವರ್ಟೇಕ್ ಮಾಡೋದು ತಪ್ಪು ಅಂತಾರೆ. ನೋಡಿ, ಲಾರಿ ಹೋಗ್ತಾ ಇರೋದು ರೈಟ್ ಸೈಡ್ ಅಲ್ಲಿ. ಅವ್ರು ರೈಟ್ ಸೈಡ್ ಅದು ಮಿನರಲ್ ವಾಟರ್ ಅಲ್ಲ, ಅದು ಸುಮ್ಮನೆ ಎಲ್ಲ ಹಿಡ್ಕೊಂಡು ಬಂದ ಅವನು ಒಂದಷ್ಟು ಕ್ಯಾನ್, ಒಂದು 20 ಕ್ಯಾನ್ ಬಂಡವಾಳ ಹಾಕೊಂಡಿರ್ತಾನೆ. ಕೇಳಿದ್ರೆ ಮಿನರಲ್ ವಾಟರ್ ಅಂತ ಹೇಳಿ ದುಡ್ಡು ಇಸ್ಕೊಂತಾರೆ. ಎಲ್ಲೋ ಅದಾವ ಒಂದು ಬೋರ್ ನೀರು ಇಟ್ಕೊಂಡು ಬಂದಿರ್ತಾನೆ.
ಜೈ ಶ್ರೀರಾಮ್.
<laughs> ಜೈ ಶ್ರೀರಾಮ್. ಸ್ನೇಹಿತರೆ, 2 ದಿನದ ಪ್ರಯಾಣವನ್ನು ಮುಗಿಸಿ ಮೂರನೇ ದಿನದ ಪ್ರಯಾಣವನ್ನ ಶುರು ಮಾಡಲಿಕ್ಕೆ ತಯಾರಿ ನಡೀತಾ ಇದೆ. ರಾತ್ರಿ ಏನಿದ್ವಿ, ಆ್ಯಕ್ಚುಲಿ ನಾಗ್ಪುರಿಂದ ಒಂದು 160 ಕಿಲೋಮೀಟರ್ ದೂರದಲ್ಲೇ ಹೈವೇ ಪಕ್ಕದಲ್ಲೇನೆ ವಿಘ್ನಾಹತಿ ಗಣಪತಿ ಸೂಂಜಾ ಅನ್ನೋ ಜಾಗದಲ್ಲಿ ನಾವಿದ್ದೀವಿ. ಹೈವೇ ಪಕ್ಕದಲ್ಲೇ ಪಾಪ ಭಾಳ ಎಲ್ಲ ಅನುಕೂಲ ಮಾಡ್ಕೊಡ್ತಾ ಇದ್ದಾರೆ ಬರ್ತಕ್ಕಂಥ ಯಾತ್ರಿಗಳಿಗೆ. ತುಂಬಾ ಜನ ಕರ್ನಾಟಕದಿಂದ ಮಹಾಕುಂಭಕ್ಕೆ ಹೋಗ್ತಾ ಇರೋರು ತುಂಬಾ ಜನ. ರಾತ್ರಿ ಆ್ಯಕ್ಚುಲಿ ಒಂದು TT, ಒಂದು ಬಸ್ಸು, ತಿರ್ಗಾ ಎಗೇನ್ ಸಿಕ್ಕಾಪಟ್ಟೆ ಕಾರುಗಳು, ಹಿಂದೆ ಒಂದು TT ಕಾಣಿಸ್ತಾ ಇರ್ಬೋದು.
10 ಕಾರು,
ಹಾಗೆ ನಮ್ಮ ಕನಕಪುರದವ್ರು ಕೂಡ ಇವತ್ತು ಕನಕಪುರದಿಂದ 3 ಕಾರು ಹೊರಡ್ತಾ ಇದೆ. ಬನ್ನಿ, ಇವತ್ತಿನ ಜರ್ನಿ ನಮ್ದು ಎಲ್ಲಿವರೆಗೂ ಸಾಗತ್ತೆ ಪ್ರತಿಯೊಂದು ಮಾಹಿತಿಯನ್ನು ಕೊಡ್ತಾ ಹೋಗ್ತೀನಿ. ಆಲ್ಮೋಸ್ಟ್ ನಾನು 1000 ಕಿಲೋಮೀಟರ್ಸ್ ಬಂದಿದ್ದೀವಿ. 1000 ಕಿಲೋಮೀಟರ್ಸ್ ಬಂದು ನನ್ನ ಪ್ರಕಾರ ಟೋಲ್ಗೆ ಆಲ್ಮೋಸ್ಟ್ ನನಗೆ ಮೊನ್ನೆ 850 ಆಗಿತ್ತು, ನಿನ್ನೆ ಒಂದು 700 800 ಅಂತ ಹೇಳಿದ್ರೆ 1500 ಇದುವರೆಗೂ ಆಗಿದೆ. ಸೊ ಇದೆಲ್ಲ ನೀವು ಫಾಲೋ ಮಾಡ್ತಾ ಇದ್ರೆ ಪ್ರತಿಯೊಂದು ಅಪ್ಡೇಟ್ ಇರುತ್ತೆ. 2 ದಿವಸ ಅಲ್ಲಿಗೆ 30, 31 2 ವಿಡಿಯೋ ಅಪ್ಲೋಡ್ ಆಗಿದೆ. ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ, ಇನ್ಸ್ಟಾಗ್ರಾಮಲ್ಲಿ ಕೂಡ ಅಪ್ಲೋಡ್ ಆಗ್ತಾ ಇರತ್ತೆ, ರೀಲ್ಸಲ್ಲಿ ಕೂಡ ಅಪ್ಲೋಡ್ ಆಗ್ತಾ ಇರುತ್ತೆ. ಪ್ರತಿಯೊಂದು ನೀವು ಡೈರೆಕ್ಟಾಗಿ ಕರೆಕ್ಟಾಗಿ ಫಾಲೋ ಮಾಡ್ತಾ ಬಂದರೆ ನಿಮಗೆ ಪ್ರತಿಯೊಂದು ಮಾಹಿತಿ ಮಹಾಕುಂಭದ್ದು ನೀವು ಏನು ರೋಡ್ ಜರ್ನಿ ಮಾಡಬೇಕು ಅಂತ ಬರ್ತೀರಾ, ರೋಡ್ ಜರ್ನಿಯ ಪ್ರತಿಯೊಂದು ಮಾಹಿತಿಯನ್ನು ಕೊಡೋದಕ್ಕೆ ನಾನು ಪ್ರಯತ್ನ ಮಾಡ್ತಾ ಇದ್ದೀನಿ. ಸೊ ಇಲ್ಲಿಗೆ ನಾಗ್ಪುರ್ವರೆಗೂ ನಮ್ಮ ಎರಡನೇ ದಿನದ ಜರ್ನಿ ಮುಗ್ದಿತ್ತು. ಇನ್ನು ಮುಂದಕ್ಕೆ ಮೂರನೇ ದಿನದ ಜರ್ನಿ ಕಂಟಿನ್ಯೂ ಆಗುತ್ತೆ. ಬನ್ನಿ, ಮೂರನೇ ದಿನದ ಜರ್ನಿ ಶುರು ಮಾಡಿಸ್ತಾ ಹಾಗೆ ನಮ್ಮ ಕನಕಪುರದವ್ರು ಬಂದಿದ್ದಾರೆ, ಕನಕಪುರದವ್ರ ಅನುಭವನ ಅವ್ರು ಯಾವ ರೀತಿ ಪ್ರಿಪ್ರೇಷನ್ ಇತ್ತು ಪ್ರತಿಯೊಂದು ಮಾತಾಡ್ತಾ ಮುಂದೆ ಸಾಗೋಣ. ಒಂದು 10 ಗಂಟೆ ಆಗಿತ್ತಾ ಬಂದಾಗ?
11 ಗಂಟೆ
11 ಗಂಟೆ ಆಗಿತ್ತು. ಸೊ ಈಗ ಅವರು ಕೂಡ ಎಲ್ಲ ಪ್ರಿಪ್ರೇಷನ್ಸ್ ಮಾಡಿಕೊಂಡು ಕುಕ್ಕಿಂಗಿಗೆ ಬಂದಿದ್ದಾರೆ. ಈರುಳ್ಳಿ ಗೊಜ್ಜು, ಟೊಮೆಟೊ ಗೊಜ್ಜು, ಆಮೇಲೆ ಗೊಜ್ಜು ಅವಲಕ್ಕಿ. ಏನು ಕಾಂತಣ್ಣ, ಹೆಂಗಿತ್ತು ನೆನ್ನೆ ನಿಮ್ಮ ಅನುಭವ?
ಎಲ್ಲ ಸೂಪರ್ ಸೂಪರ್. 1000 ಕಿಲೋಮೀಟರ್ ಬಂದಂಗೆ ಗೊತ್ತಾಗ್ಲಿಲ್ಲ.
ಹೌದಾ?
ಇದೆಲ್ಲ ಕುಂಭಮೇಳದ ಪ್ರಯುಕ್ತ ಆ ಶಿವನ ಆಶೀರ್ವಾದ.
ಹಾಂ, ಓಕೆ ಓಕೆ ಓಕೆ.
ಪ್ರತಿಯೊಬ್ರು ಬನ್ನಿ, ಪ್ರತಿಯೊಬ್ರು ನೋಡಿ, ಇದ್ರಲ್ಲಿ ಎಲ್ಲರೂ ಭಾಗವಹಿಸಿ.
ಅದು ಈಗ ಹೇಳಿ, ನಿನ್ನೆ ಎಷ್ಟೊತ್ತಿಗೆ ಹೊರಟ್ರಿ?
ನಿನ್ನೆ ಬೆಳಗ್ಗೆ 6 ಗಂಟೆಗೆ ಕನಕಪುರದಿಂದ ಹೊರಟು ರಾತ್ರಿ 12 ಗಂಟೆಗೆ ನಾವು ಈ ಜಾಗಕ್ಕೆ ಬಂದು ತಲುಪಿದ್ದೀವಿ.
ಹಾಂ,
10:30 ಗಂಟೆಗೆ.
10:30ಗೆ 10:30ಗೆ ಬಂದು ಈ ಜಾಗ ತಲುಪಿದ್ದೀವಿ.
10:30ಗೆ. ಧನ್ಯವಾದಗಳು.
ಯಾರು ಕುಂಭಮೇಳಕ್ಕೆ ಬನ್ನಿ.
ಹರ್ ಹರ್ ಮಹಾದೇವ್. ಒಬ್ರು ಯಾರೋ ಫ್ಲಾಗ್ ಹಾಕೊಂಡು ಬರ್ತಾ ಇದಾರೆ ಸೈಕಲಲ್ಲಿ.
ಬನ್ನಿ ಬನ್ನಿ, ಈ ಕಡೆ ಬನ್ನಿ. ರಾಮೇಶ್ವರ ಟು ಕಾಶಿ, ಬನ್ನಿ ಈ ಕಡೆ ಬನ್ನಿ. ಅಣ್ಣ ಫೋಟೋ ಎಲ್ಲ ಇದೆ. ಏನದು
ಕುಮಾರ್ ಸೈಕಲ್.
ಟ್ರಾವೆಲ್ ಕುಮಾರ, ಅದು Travel Kumar cycle.
ಹಾಂ, travel Kumar cycle. ಹಾಂ, cycle
Okay, ಎಲ್ಲಿಯವರು?
Sir, Bengaluru sir.
Bengaluru.
ಹಾಂ, ಮುತ್ತುಕುಮಾರ್,
ಕುಮಾರ ನಿಮ್ಮ ಹೆಸರು? ಮುತ್ತು ಕುಮಾರ್. ಓಕೆ, ಅಣ್ಣವ್ರ ಹೆಸರು ಮೊದಲನೇ ಹೆಸರು ಮುತ್ತುರಾಜು, ನೀವು ಮುತ್ತು ಕುಮಾರ್.
ಮುತ್ತುರಾಜು.
<laughs> ಏನು ನಿಮ್ಮ ಈ ಲಗೇಜು ತಾಯಿ ಭಾರತ್ ಮಾತೆನ ಹಾಕ್ಕೊಂಡು, ಹಾಗೆ ಮುಂದಗಡೆ ರಾಮೇಶ್ವರಂ ಟು ಕಾಶಿ.
ಕಾಶಿ ಸರ್. ಇದು ನಾನು ನಾಲ್ಕನೇ ಸಲ ಹೋಗ್ತಾ ಇರೋದು.
ಎಷ್ಟನೇ ದಿವಸ ಇದೆ?
ನಾಲ್ಕನೇ ಸಲ ಕಾಶಿ ಹೋಗ್ತಾ ಇರೋದು ನಾನು.
ಎಲ್ಲಿಂದ?
ಬೆಂಗಳೂರಿಂದ.
ಬೆಂಗಳೂರು ಯಾವ ಏರಿಯಾ?
ಬಾನ್ಸ್ವಾಡಿ.
ಬಾಣಸವಾಡಿ.
ಹಾಂ
ಓಕೆ. ಮೂರನೇ ದಿನದ ಜರ್ನಿನ ಆಲ್ಮೋಸ್ಟ್ ಶುರು ಮಾಡಿದೀವಿ. ದೇವಸ್ಥಾನದಿಂದ ಹೊರಟ್ವಿ. ಏನು ಗಣೇಶನ ದೇವಸ್ಥಾನ ಹತ್ರ ಹಾಲ್ಟಿದ್ವಿ, ಅಲ್ಲಿಂದ ಹೊರಟ್ವಿ. ಅಲ್ಲಿಂದ ಹೊರಟು 2 ದಿನದಲ್ಲಿ ಸುಮಾರು 955 ಕಿಲೋಮೀಟ್ರು. ಕನಕಪುರದ ಲೆಕ್ಕಕ್ಕೆ ಹೋದರೆ 1055, ನಾಗ್ಪುರ್ 160 ಇದೆ. ಸೊ ಇವತ್ತು 1ನೇ ತಾರೀಕು ಫೆಬ್ರವರಿ. ಗೊತ್ತಿಲ್ಲ ಇವತ್ತೇನು ಪ್ಲ್ಯಾನ್ ಚೇಂಜಸ್ ಆಗುತ್ತೆ ಅಂತ ಹೇಳಿ ಅಲ್ಲಿ ಜೊತೆ ಟಚಲ್ಲಿದ್ದೀನಿ. ಸಪೋಸ್ ಆದರೆ ನೈಟಲ್ಲೇ ರೀಚ್ ಆಗಬೇಕು ಅಂತಲೂ ಒಂದು ಪ್ಲ್ಯಾನ್ ಇದೆ. ನೈಟಲ್ಲಿ ಕ್ರೌಡ್ ಕಮ್ಮಿ ಇರುತ್ತೆ, ಒಳಗಡೆ ಹೊರಟೋಗ್ಬೋದು ಅಂತ. ಇಲ್ಲ ಸಪೋಸ್ ಇಲ್ಲ ಬೆಳಗ್ಗೆ ನಾಳೆ ಬನ್ನಿ ಅಂತಂದರೆ ನಾಳೆ. ಸೊ ಬನ್ನಿ, ಇವತ್ತಿನ ಪ್ರಯಾಣ ಶುರು ಮಾಡ್ತೀನಿ. ಆಲ್ರೆಡಿ 2 ದಿನದ ಪ್ರಯಾಣದ ವೀಡಿಯೋಗಳನ್ನು ಅಪ್ಲೋಡ್ ಮಾಡಿದ್ದೀನಿ. ಇಲ್ಲಿದೆ ನೋಡಿ, ಇಲ್ಲಿ ಬೋರ್ಡು. ನಾಗ್ಪುರ್ 161, ಜಬಲ್ಪುರ್ 441, ವಾರಣಾಸಿ 867. ಫುಲ್ ಕರ್ದು ಸ್ನೇಹಿತರೆ, ನಯಾರಾ ಬಂಕಲ್ಲಿ ಡೀಸೆಲ್ ಫುಲ್ ಮಾಡಿಸ್ತಾ ಇದ್ದೆ. ನಾವೇನು ಗಣೇಶನ ದೇವಸ್ಥಾನ ಹತ್ರ ಇದ್ವಿ ನಾಗ್ಪುರ್ ರೋಡಲ್ಲಿ. ಸ್ವಲ್ಪ ಬರ್ತಾ ಸ್ವಲ್ಪ ರೋಡ್ ಅಂತ ಹೇಳ್ಕೊಳ್ಳುವಂಥ ರೋಡಲ್ಲ ನಾವು ಬಂದಿದ್ದಕ್ಕಿಂತ. ಅವಾಗಿಂದ ಏನು 2 ದಿನ ಜರ್ನಿ ಮಾಡಿದ್ವಿ. ಸ್ವಲ್ಪ ಹಳ್ಳ ಗುಂಡಿ ಎಲ್ಲ ಪ್ಯಾಚ್ ಹಾಕಿರುವಂಥದ್ದು ಪ್ರತಿಯೊಂದು ಇದೆ. ಡೀಸೆಲ್ ರೇಟ್ ಕಮ್ಮಿ ಇದೆ. ನಾನು ನಿಮಗೆ ಮುಂಚೆನೇ ಹೇಳಬೇಕು ಅಂತ ಇದ್ದೆ, ಕರ್ನಾಟಕದಲ್ಲಿ 89 ಚಿಲ್ಲರೆ ಇದೆ, ಇಲ್ಲಿ ಮಹಾರಾಷ್ಟ್ರದಲ್ಲಿ 91 ರೂಪಾಯಿ 30 ಪೈಸಾ ಇದೆ, ಮಧ್ಯಪ್ರದೇಶಲ್ಲೂ ಹಿಂದೆ ಮುಂದೆ ಇದೆ, UPಲಿ ಇನ್ನೊಂದು ಸ್ವಲ್ಪ ಕಮ್ಮಿ ಇದೆ ಕರ್ನಾಟಕದಷ್ಟು. ಬಟ್ ಆಂಧ್ರದಲ್ಲಿ ಮಾತ್ರ 10 ರೂಪಾಯಿ 97, 98 ಚಿಲ್ಲರೆ ಇದೆ. ನಾಗ್ಪುರ ಜಬಲ್ಪುರ್ ಲೆಫ್ಟ್ ಹೋಗುವಂಥದ್ದು, Samandarpur right, straight, Chandrapur right.
On National Highway 44 for 36 kilometers.
ನೋಡಿ ಹೆಂಗಿದೆ ಈ ಜಂಕ್ಷನ್ ಅಂತ ಹೇಳಿದ್ರೆ, ಈ ಊರಲ್ಲಿ ನಾಗ್ಪುರ್ ಲೆಫ್ಟ್. ನೋಡಿ ಜಂಕ್ಷನ್ ಹೆಂಗಿದೆ ಅಂತ ಹೇಳಿದ್ರೆ, ಆ ಊರುಗಳದ್ದು ಪ್ರಾಸ ಹೆಂಗ್ ಸೇರತ್ ನೋಡಿ. ಆ ಸರ್ಕಲ್ ಅಲ್ಲಿ ಲೆಫ್ಟ್ ಹೋದ್ರೆ ಜಬಲ್ಪುರ್, ನಾಗ್ಪುರ್, ಸೀದಾ ಹೋದ್ರೆ ಸಮಂದರ್ಪುರ್, ರೈಟ್ ಹೋದ್ರೆ ಚಂದ್ರಾಪುರ್.
ಸೊ ಬನ್ನಿ, ಇನ್ನು ನಾಗ್ಪುರ್ ನಮ್ಗೆ 62 ಕಿಲೋಮೀಟ್ರು, ಜಬಲ್ಪುರ್ 326 ಕಿಲೋಮೀಟ್ರ್ ಇದೆ. ನಮ್ಮ ಪ್ರಯಾಣವನ್ನು ಮುಂದುವರಿಸ್ತಾ ಇದ್ದೀವಿ. ಬೆಳಗ್ಗೆಯಿಂದ ಹೊರಟು ಒಂದು 100 ಕಿಲೋಮೀಟ್ರ್ ಕೂಡ ಬಂದಿದ್ದೀವಿ. ಸ್ವಲ್ಪ ರೋಡು ಅಂತ ಹೇಳ್ಕೊಳ್ಳೋ ಅಂತ ಹಂಗಿಲ್ಲ, ಮುಂದಕ್ಕೆ ಹೇಗಿದೆ ನಂಗೆ ಗೊತ್ತಿಲ್ಲ, ನೋಡೋಣ. ನಾಗ್ಪುರ್ ಹತ್ತತ್ರ ಆದಮೇಲೋ ನಾಗ್ಪುರ್ ಹೋದ್ಮೇಲೋ ರೋಡ್ ಯಾವ ರೀತಿ ಇರತ್ತೆ ಅಂತ. ನಾವಿಲ್ಲಿಂದ
Left lane to take the ramp to National Highway 353I.
ಲೆಫ್ಟಿಗೆ ಹೋಗುವಂಥದ್ದು ಜಬಲ್ಪುರ್ ಕಡೆಗೆ. ವಾರಣಾಸಿ, ಜಬಲ್ಪುರ್, ರಾಯ್ಪುರ್ ಎಲ್ಲ ಲೆಫ್ಟೇ.
On National Highway 44 for 7 kilometers.
Nagpur ಔಟ್ಸ್ಕರ್ಟ್ಸಲ್ಲಿ ಹೋಗ್ತಾ ಇದ್ದೀವಿ ಜಬಲ್ಪುರ್ ಕಡೆಗೆ. ಜಬಲ್ಪುರ್ ಇನ್ನೊಂದು 288 ಕಿಲೋಮೀಟರ್ ಇದೆ. ಇದುವರೆಗೂ ನಾಗ್ಪುರ್ವರೆಗೂ ಟೋಲ್ ಲೆಕ್ಕ ಹೇಳೋಣ ಅಂತ ಹೇಳಿ ಸುಮ್ಮನೆ ಒಂದು ನಿಮ್ಮ ಅಂದಾಜಿಗೆ ಹತ್ತತ್ರ 1900 ರೂಪಾಯಿ ಟೋಲ್ ಕಟ್ಟಾಗಿದೆ ನನಗೆ. ಹತ್ತತ್ರ 2300 ಚಿಲ್ಲರೆ ಇತ್ತು ಟಾಪಪ್ಪಲ್ಲಿ. ಇನ್ನು 445 ರೂಪಾಯಿ, 2350 ಇತ್ತು. ಇವಾಗ ನನ್ನ ಹತ್ರ ಅಲ್ಲಿಗೆ 445 ರೂಪಾಯಿ ಇತ್ತು. ಮತ್ತೆ 2000 ಹಾಕ್ಕೊಂಡಿದ್ದೀನಿ. ಇನ್ನೊಂದು 700-800 ರೂಪಾಯಿ ಖರ್ಚಾಗ್ಬೋದು. ಬಟ್ ಏನೇ ಆದರೂ ನಮಗೆ ಈ ಹೈದರಾಬಾದ್ ಬಿಟ್ಟು ನಾಗ್ಪುರ್ ಇನ್ನೇನು ಮಹಾರಾಷ್ಟ್ರ ಎಂಟ್ರ್ ಆಗ್ತೀವಿ ಅನ್ನೋವರೆಗೂ ಸ್ವಲ್ಪ ರೋಡ್ ಅಂತ ಚೆನ್ನಾಗಿಲ್ಲ. ಇನ್ನು ಮುಂದಕ್ಕೆ ಹೇಗಿದೆ ಗೊತ್ತಿಲ್ಲ. ಚೆನ್ನಾಗಿಲ್ಲ ಅಂದರೆ ಇನ್ the sense worst ಅಂತ ಅಲ್ಲ, ಕಂಪ್ಯಾರಿಟಿವ್ಲಿ ಆ ರೋಡಿಗೆ ಚೆನ್ನಾಗಿಲ್ಲ. ಆಮೇಲೆ ತುಂಬ ಜನ ಡೀಸೆಲ್ ಕೇಳ್ತಾ ಇರ್ತೀರಾ. ಇದುವರೆಗೂ ನನಗೆ ಒಂದು ಫುಲ್ ಟ್ಯಾಂಕ್ ಮಾಡ್ಕೊಂಡು ಕನಕ್ಪುರದಿಂದ ಹೊರಟಿದ್ದು, ಮತ್ತು ಆಂಧ್ರದಲ್ಲಿ ಬಂದು ಒಂದು ಫುಲ್ ಟ್ಯಾಂಕ್ ಮಾಡಿಸ್ದೆ, ಒಂದು ಆಲ್ಮೋಸ್ಟ್ 30 ಲೀಟ್ರ್, 29.5 30 ಲೀಟ್ರ್ ಅಂದ್ಕೊಳ್ಳಿ. ತಿರ್ಗಾ ಇವಾಗ ಬಂದು ಮಹಾರಾಷ್ಟ್ರದಲ್ಲಿ 30 ಲೀಟ್ರ್, 33 ಲೀಟ್ರ್ ಹಾಕ್ಸಿದ್ದೀನಿ. ಒಟ್ಟು ಕನಕಪುರದ ಫುಲ್ ಟ್ಯಾಂಕ್ ಮಾಡ್ಕೊಂಡು ಹೋಗಿದ್ದಕ್ಕೆ ನಾನು ಇವಾಗ ಇದುವರೆಗೂ 66 ಲೀಟ್ರು, 63 ಲೀಟ್ರ್ ಡೀಸೆಲ್ ಹಾಕ್ಸ್ಕೊಂಡಿದ್ದೀನಿ. ಆ full tank to full tank ನಮಗೆ ಲಾಸ್ಟಲ್ಲಿ ಲೆಕ್ಕ ಸಿಗತ್ತೆ ಅನ್ನೋ ಲೆಕ್ಕಾಚಾರಕ್ಕೆ ಇದನ್ನು ಹೇಳ್ತಾ ಇದ್ದೀನಿ. ಸೊ ಇನ್ನೊಂದು ಅಲ್ಲಿಗೆ ಒಂದೆಲ್ಲ 90 ಲೀಟ್ರ್ ಡೀಸೆಲ್ ಆಗಿರಬೇಕು ಅಂತ ನನ್ನ ಲೆಕ್ಕಾಚಾರ ಇದುವರೆಗೂ. ಸೊ ಬನ್ನಿ, ಜಬಲ್ಪುರ್ ಕಡೆ ಇನ್ನೇನು ಮಧ್ಯಪ್ರದೇಶ ಎಂಟ್ರ್ ಆಗ್ಬಿಡ್ತೀವಿ. ಬಾರ್ಡ್ರ್ ಇದು ಇನ್ನೇನು ಮುಂದೆ ಮಹಾರಾಷ್ಟ್ರ ಮಧ್ಯಪ್ರದೇಶ್ಗೆ. ಮಧ್ಯಪ್ರದೇಶ ಆಗಿ ತಿರ್ಗಾ ನಮಗೆ ರೀವಾ ಆದಮೇಲೆ, ಜಬಲ್ಪುರಿಂದ ರೀವಾ, ರೀವಾ ಆದಮೇಲೆ ನಮಗೆ ಆಲ್ಮೋಸ್ಟ್ ಒಂದು 100 ಚಿಲ್ಲರೆ ಸಿಕ್ಬೋದೇನೋ, ಅದು UPಗೆ ಎಂಟ್ರ್ ಆಗ್ಬಿಡ್ತೀವಿ. ಇನ್ನು ನನಗೊಂದು 660 ಕಿಲೋಮೀಟ್ರ್, 650 ಕಿಲೋಮೀಟ್ರ್ ಇದೆ. ಸೊ ಇವತ್ತು at any cost night reach ಆಗ್ಬಿಡ್ತೀನಿ, ಬಿಡಲಿಲ್ಲ. ಒಂದು 12:30 ತೋರಿಸ್ತಾ ಇದೆ ಗೂಗಲ್ ಮ್ಯಾಪ್ನ. ಊಟಕ್ಕೆ ಅದು ಇದು ಎಲ್ಲ ನಿಲ್ಸೋದು ಲೆಕ್ಕಕ್ಕೆ ಹೋದರೆ ಆಗತ್ತೆ 1 ಗಂಟೆ 2 ಗಂಟೆ. ರೀಚ್ ಆಗ್ಬಿಟ್ಟು ಒಳಗಡೆ ಹೊರಟೋದ್ರೆ ಇನ್ನು 2-3 ದಿವಸ ಹಬ್ಬ, ಕುಂಭಮೇಳದ ಹಬ್ಬ ಆಚರಣೆ ಮಾಡೋಣ ಬನ್ನಿ.
ಟೈಮ್ 4 ಗಂಟೆ ಆಯಿತು. ಇನ್ನು ಜಬಲ್ಪುರ್ ತುಂಬ ದೂರ ಇದೆ. ಇಲ್ಲಿ ಒಂದು ನಾಲೆ ನೀರು ಹರಿತಾ ಇತ್ತು. ಇಲ್ಲೊಂದು ಜಾಗದಲ್ಲಿ ಊಟವನ್ನು ಮಾಡಿ ಅನ್ನ ಮೊಸರನ್ನ ಸಣ್ಣ ಪುಟ್ಟ ಮಾಡಿ ಹೊರಟ್ವಿ. ಇನ್ನು ನನ್ನ ಪ್ರಕಾರ ಜಬಲ್ಪುರ್ ಒಂದು 250 ಕಿಲೋಮೀಟ್ರ್ ಇದೆ ನನ್ನ ಪ್ರಕಾರ. ಬನ್ನಿ ಜರ್ನಿನ ಮುಂದುವರ್ಸೋಣ. ಇವತ್ತು ಮ್ಯಾಕ್ಸಿಮಮ್ ಎಷ್ಟೊತ್ತಾದರೂ ಸಿವೋನಿ 82, ಅಲ್ಲಿಂದ ಜಬಲ್ಪುರ್ ಹೋಗಬೇಕು, ಅಲ್ಲಿಂದ ರೀವಾ ಹೋಗಬೇಕು, ಅಲ್ಲಿಂದ ಪ್ರಯಾಗರಾಜ್ಗೆ ಹೋಗುವಂಥದ್ದು. ಈ ನಾಗ್ಪುರ್ ಟೋಲ್ ಹತ್ರ ನಾವೇನು ಜಬಲ್ಪುರ್ಗೆ ಲೆಫ್ಟ್ ಡಿವಿಷನ್ ತೊಗೊಳ್ತೀವಿ, ಅಲ್ಲಿ ಉದ್ದಕ್ಕೂ ಮಿನರಲ್ ವಾಟರ್ ಮಾರ್ತಾ ಇರ್ತಾರೆ ನಾಗ್ಪುರಿಂದ ತಂದು. 15 ಲೀಟ್ರ್ can 40 ರೂಪಾಯಿ ಲೆಕ್ಕಕ್ಕೆ ಮಾರ್ತಾರೆ. ನಾನೊಂದು 10 ಲೀಟ್ರ್ can fill up ಮಾಡಿಸ್ಕೊಂಡೆ. ನೀರು ಕ್ಯಾನ್ ತಂದರೆ ನೀವು ಸಪೋಸ್ ನೀವು ಅಷ್ಟೊಂದು 2-2 ಲೀಟ್ರು ಅದಕ್ಕೆಲ್ಲ ನೀರು ಹಾಕೋ ಬದಲು, ಬಂಡವಾಳ ಹಾಕೋ ಬದಲು 10 ಲೀಟ್ರ್ ನೀರಿನ ಕ್ಯಾನ್ ತಂದರೆ 10-10 ಲೀಟ್ರೂ ಕೊಡ್ತಾರೆ. ಅಲ್ಲಿಗೆ 30 ರೂಪಾಯಿ ಕೊಟ್ಟೆ 10 ಲೀಟ್ರ್ ನೀರಿಗೆ ನಾನು. ಮಹಾರಾಷ್ಟ್ರ ಮಧ್ಯಪ್ರದೇಶ್ ಆಲ್ಮೋಸ್ಟ್ ಬಾರ್ಡ್ರಲ್ಲಿದ್ದೀವಿ. ಇದು ಮಹಾರಾಷ್ಟ್ರ ಚೆಕ್ ಪೋಸ್ಟ್. ಇದು ಲಾರಿಯನ್ನು ನೋಡಿ, ಅದಕ್ಕೆ ಹೋಗಿದ್ದವನು ವಾಪಸ್ ಹೋಗ್ತಾ ಇದ್ದಾನೆ. ಲಾರಿಯನ್ನು ಹಾಗೆ ಹೋಗಬೇಕು. ಅಲ್ಲಿದೆ ನೋಡಿ, ಆ ಕಡೆ ಪಾಯಿಂಟ್ ಇದೆ ನೋಡಿ, RTO check post. ಕಾರ್ನವ್ರು ಮಾತ್ರ ಇಲ್ಲೇ ಸೀದಾ ಹೋಗುವಂಥದ್ದು. ಅಲ್ಲಿ RTO check post ಮುಗಿಸಿ ಲಾರಿಗಳೆಲ್ಲ ವಾಪಸ್ ಬರ್ತಾ ಇರೋವಂಥದ್ದು ಆ ಕಡೆ. ಟೋಲ್ ಸಿಗ್ತಾ ಇದೆ. ಇಲ್ಲಿ ಹುಲಿನ ಇಟ್ಟಿದ್ದಾರೆ ಈ ಟೋಲ್ನಲ್ಲಿ, ಅಂದರೆ ಒಂದು ಗೊಂಬೆ ಮಾಡಿ. ಅಂದರೆ ಮಧ್ಯಪ್ರದೇಶದಲ್ಲಿ ಹುಲಿಗಳು ಜಾಸ್ತಿ. Welcome to Madhya Pradesh ಅನ್ನೋ ಒಂದು ಸಿಂಬಲೈಸ್ ಅದು. ನೋಡಿ, ಮಹಾರಾಷ್ಟ್ರ ಬಿಟ್ಟು ಮಧ್ಯಪ್ರದೇಶ್ ಎಂಟ್ರ್ ಆಗಿದ ತಕ್ಷಣ ಫುಲ್ ಫಾರೆಸ್ಟು. ಕೆಲವಾರು ಕಡೆ ಎಲ್ಲ ಫ್ಲೈಓವರ್ ಮಾಡಿದ್ದಾನೆ. ಒಳ್ಳೆ ಥಿಕ್ ಫಾರೆಸ್ಟ್ ಇದು. ಅದಕ್ಕೆ ಏನು ಸ್ಟಾರ್ಟಿಂಗಲ್ಲಿ ನೋಡಿದ್ವಿ, ವೈಲ್ಡ್ ಲೈಫ್ ಕ್ರಾಸಿಂಗ್ ಅಂತ ಬೋರ್ಡ್ ಇದೆ ನೋಡಿ. ಹುಲಿದು ಅಂದರೆ ಮಧ್ಯಪ್ರದೇಶದಲ್ಲಿ ಸಿಕ್ಕಾಪಟ್ಟೆ ಹುಲಿ ಇದೆ. RTO ಬಿಟ್ಟ ಮೇಲೆ ಮಹಾರಾಷ್ಟ್ರ ಮಧ್ಯಪ್ರದೇಶ್ ಬಾರ್ಡ್ರು ಎಂಟ್ರ್ ಆದಮೇಲೆ ನಿಮ್ಗೆ ಆಲ್ಮೋಸ್ಟ್ 90% ಬರೀ ಫಾರೆಸ್ಟನ್ನೇ ಒಂದಷ್ಟು ದೂರ. ನಾನು ಆ್ಯಕ್ಚುಲಿ ಒಂದು 25-30 ಕಿಲೋಮೀಟ್ರ್ ಬಂದಿದ್ದೀನಿ. 25-30 ಕಿಲೋಮೀಟ್ರ್ ಸ್ಟ್ರೆಚ್ಚು ಕೂಡ ಫಾರೆಸ್ಟೇನೆ. ಈ ಕೆಲವಾರು ಕಡೆ ಫಾರೆಸ್ಟಲ್ಲಿ ನೋಡಿ ಈ ಥರ ಬ್ರಿಡ್ಜ್ಗಳನ್ನ ಮಾಡಿಬಿಟ್ಟಿದ್ದಾನೆ ಇದೇ ರೇಂಜಲ್ಲಿ. ಮೀನ್ಸ್ ಬರುವಂಥ ಹೈವೇ ವೆಹಿಕಲ್ಸ್ ಎಲ್ಲ ಬ್ರಿಡ್ಜ್ ಮೇಲೆ ಹೋಗಬೇಕು. ಫಾರೆಸ್ಟ್ ಪಾರ್ಕ್ ಫಾರೆಸ್ಟು, ಆನಿಮಲ್ಸ್ಗೂ ಜನಗಳಿಗೆ ಯಾವುದೇ ಥರ ಸಂಪರ್ಕ ಇರೋದಿಲ್ಲ.
ನಾನು ಆಗಲೇ ಏನು ತೋರಿಸ್ದೆ, ನಾಗ್ಪುರ್ ಹತ್ರ ತುಂಬ ಜನ ಮಿನರಲ್ ವಾಟರ್ ಅಂತ ಮಾರ್ತಾ ಇರ್ತಾರೆ. ನಾನು ತೊಗೊಂಡಿದ್ದು ಆ್ಯಕ್ಚುಲಿ ಅದು ಮಿನರಲ್ ವಾಟರ್ ಅಲ್ಲ, ಅದು ಸುಮ್ಮನೆ ಎಲ್ಲ ಹಿಡ್ಕೊಂಡು ಬಂದ ಅವನು ಒಂದಷ್ಟು ಕ್ಯಾನ್, ಒಂದು 20 ಕ್ಯಾನ್ ಬಂಡವಾಳ ಹಾಕೊಂಡಿರ್ತಾನೆ. ಕೇಳಿದ್ರೆ ಮಿನರಲ್ ವಾಟರ್ ಅಂತ ಹೇಳಿ ದುಡ್ಡು ಇಸ್ಕೊಂತಾರೆ. ಎಲ್ಲೋ ಅದಾವ ಒಂದು ಬೋರ್ ನೀರು ಹಿಡ್ಕೊಂಡು ಬಂದಿರ್ತಾನೆ. ಸೊ ದಯವಿಟ್ಟು ನೀವು ಆ ಥರ ಮಿನರಲ್ ವಾಟರ್ ಖಾಲಿ ಆಗಿದೆ, ನಿಮ್ಮ ಕ್ಯಾನ್ಗೆ ಫಿಲಪ್ ಮಾಡಿಸ್ಬೇಕು ಅಂತ ಹೇಳಿದರೆ, ಆ ಫಿಲಪ್ ಮಾಡಿಸೋದಕ್ಕೆ ಮುಂಚೆ ಒಂದು ಗ್ಲಾಸ್ ಇಸ್ಕೊಂಡು ಒಂಚೂರು ಟೇಸ್ಟ್ ನೋಡಿ, ಕುಡಿದು ನೋಡಿ, ಗೊತ್ತಾಗ್ಬಿಡತ್ತೆ. Hard water, salt water, bore water ಹೆಂಗಿರತ್ತೆ, mineral water ಆಗಲಿ ಒಂದು ಸ್ವೀಟ್ ವಾಟ್ರ್ ಆಗಲಿ ಯಾವ ರೀತಿ ಇರತ್ತೆ ಅಂತ ಹೇಳಿ. ಸೊ ಇದೊಂದು ಸ್ವಲ್ಪ ಯಾಕಂತ ಹೇಳಿದ್ರೆ ಇವತ್ತಿನ ಕಾಲದಲ್ಲಿ ತಿನ್ನೋ ಫುಡ್ಡಲ್ಲೆಲ್ಲ ಮೋಸ ಮಾಡ್ತಾರೆ ಜನಗಳ ನಂಬಿಕೆ ಮೇಲೆ. ಸೊ ನೀರಲ್ಲಿ ಮೋಸ ಮಾಡೋದೇನು ದೊಡ್ಡ ವಿಚಾರ ಅಲ್ಲ. ಸೊ ಹಾಗಾಗಿ ಇದೊಂದು ಸಾರಿ ಅಬ್ಸರ್ವ್ ಮಾಡಿ, ಯಾರೆಲ್ಲ ಪ್ರಯಾಗರಾಜಿಗೆ ಬರ್ತೀರಿ, ದಾರಿಗಳಲ್ಲಿ ನೀರು ತೊಗೊಳ್ತೀರಿ ಅಂದರೆ ಹೈವೇಗಳ ಪಕ್ಕ ಮಾರುವಂಥವ್ರಲ್ಲಿ. ಮದುವೆ ಡೋಲಿ ನಡ್ಕೊಂಡು ಹೋಗ್ತಾ ಇದೆ. ನಾಗ್ಪುರ್ ಇದು. ಈ ರೋಡ್ ಏನು ನೋಡ್ತಾ ಇದ್ದೀರಿ, ಆ ಕಡೆ ಈ ಕಡೆ ವಾಲ್ನ ರೈಸ್ ಮಾಡಿ ಆ ಮಧ್ಯದಲ್ಲೆಲ್ಲ ಹೂವು ಹಾಕಿ ಈ ಫಾರೆಸ್ಟ್ ಅಲ್ಲಿ ಈ ತರ ಮಾಡಿದಾರೆ. ನಾನು ಆಲ್ಮೋಸ್ಟ್ ಒಂದು 45 ಕಿಲೋಮೀಟರ್ ಇಂದ ಇದೇ ತರ ಫಾರೆಸ್ಟ್ ಅಲ್ಲಿ ಬರ್ತಾ ಇದೀನಿ ಮಧ್ಯಪ್ರದೇಶ ಎಂಟರ್ ಆದಾಗಿಂದ. ಬಟ್ ಇದೇ ತರ ಮೇಂಟೈನ್ ಮಾಡಿದ್ದಾರೆ ರೋಡ್ನ ಉದ್ದಕ್ಕನು. ಘಾಟ್ ಸೆಕ್ಷನ್ನು, ಫಾರೆಸ್ಟು, ಮತ್ತೆ ಇದೇ ತರ ರೈಸಿಂಗ್ ಕಾಂಪೌಂಡ್ಸು, ಇದೇ ತರ ನೀಟ್ ರೋಡ್ಸು. ಮಧ್ಯಪ್ರದೇಶಕ್ಕೆ ಬಂದಿದ ತಕ್ಷಣ ಈ ರೋಡ್ನಲ್ಲಿ ಜರ್ನಿ ಮಾಡೋಕ್ಕೆ ಒಂಥರ ಖುಷಿ ಅನ್ಸುತ್ತೆ. ನೀವು ಏನು ಪ್ರಯಾಗರಾಜ್ಗೆ ಬೆಂಗಳೂರಿಂದ ಬರ್ತೀರಿ, ಕರ್ನಾಟಕದಿಂದ ಬರ್ತೀರಿ, ಈ ಪಾರ್ಟ್ ಇದೆಯಲ್ಲ ಒಂಥರ ರಿಲ್ಯಾಕ್ಸೇಷನ್ ನಿಮಗೆ, ನೇಚರ್ ಇಷ್ಟಪಡುವಂಥವ್ರಿಗೆ. ಸಿಯೋನಿ ಬಂತು ಮಧ್ಯಪ್ರದೇಶದ್ದು. ನೆಕ್ಸ್ಟು ಇಲ್ಲಿಂದ ಒಂದು 140 ಕಿಲೋಮೀಟ್ರ್, 150 ಕಿಲೋಮೀಟ್ರ್ ಜಬಲ್ಪುರ್ ಇರುವಂಥದ್ದು. ಒಟ್ಟು ನಮಗೆ ಪ್ರಯಾಗರಾಜ್ ಬಂದು ಇನ್ನು 500 ಕಿಲೋಮೀಟ್ರ್ ಇದೆ. ಟೈಮ್ ಬಂದು 5 ಗಂಟೆ. ನೋಡೋಣ ಬನ್ನಿ ಎಷ್ಟೊತ್ತು ರೀಚ್ ಆಗತ್ತೆ. ಮಿಡ್ ನೈಟ್ಗೆ ಅಂತಿದೆ, ನಮ್ಮ ಟೈಮ್ ಕರೆಕ್ಟ್ ಆಗಿದೆ ಮಿಡ್ ನೈಟ್ಗೆ ಹೋಗ್ಬೇಕಾಗಿರುವಂಥದ್ದು, ಒಳಗಡೆ ಹೋಗ್ಬೇಕಾದ್ರೆ. ನೋಡೋಣ. ನಿನ್ನೆ ತುಂಬಾ ಜನ ವಿಡಿಯೋಗೆ ಲೆಫ್ಟ್ ಹ್ಯಾಂಡ್ ಸೈಡ್ ಅಲ್ಲಿ ಓವರ್ಟೇಕ್ ಮಾಡೋದು ತಪ್ಪು ಅಂತಾರೆ. ನೋಡಿ, ಲಾರಿ ಹೋಗ್ತಾ ಇರೋದು ರೈಟ್ ಸೈಡ್ ಅಲ್ಲಿ. ಅವ್ರು ರೈಟ್ ಸೈಡ್ ಹೋಗ್ಬೇಕಾದ್ರೆ ನಾವು ಯಾವ ಕಡೆ ಓವರ್ಟೇಕ್ ಮಾಡ್ಬೇಕು? NHಗಳಲ್ಲಿ ಸಿಂಗಲ್ ರೋಡಲ್ಲಿ ಆದ್ರೆ ನಾವು ರೈಟ್ ಸೈಡ್ ಅಲ್ಲಿ ಓವರ್ಟೇಕ್ ಮಾಡೋದು ಸರಿ. ನೋಡಿ, ಅಲ್ಲೊಂದು ಲಾರಿ ಹೋಗ್ತಾ ಇದೆ ಮುಂದೆ. ಇವಾಗ ಮುಂದೆ ಒಬ್ಬ ಕಾರು ಹೋಗ್ತಾ ಇದ್ದಾನೆ. ಯಾವ ಕಡೆಯಿಂದ ಓವರ್ಟೇಕ್ ಮಾಡ್ಬೇಕಾಗತ್ತೆ ಅವನು? ಅಗೇನ್ ಲೆಫ್ಟ್ ಹ್ಯಾಂಡ್ ಸೈಡ್ಗೆ ಹೋಗಿ ಓವರ್ಟೇಕ್ ಮಾಡ್ಬೇಕಾಗತ್ತೆ. ಸರ್ ರೂಲ್ಸ್ ಅದು ತಪ್ಪು ಸರ್, ನೀವು ಹೋಗಿದ್ದು ಅಂತ ಹೇಳಿ ಒಬ್ಬೊಬ್ರದ್ದು ಒಂಥರ ಮೆಂಟಾಲಿಟಿ ಇರತ್ತೆ. ಈಗೇನು ಹೇಳ್ತೀರಾ, ಈ ಥರ ನೂರಾರು ನಿದರ್ಶನಗಳು ಸಿಗತ್ತೆ. ನೂರಾರಲ್ಲ, ಸಾವಿರಾರಲ್ಲ, ಲಕ್ಷಾಂತರ ನಿದರ್ಶನಗಳು. ಲಾರಿಯವ್ರು ಯಾವ ಕಡೆ ಬೇಕೋ ಆ ಕಡೆ ಹೋಗ್ತಾ ಇರ್ತಾರೆ.
ಜಬಲ್ಪುರ್ ಔಟ್ಸ್ಕರ್ಟ್ಸ್ ಅಲ್ಲಿದ್ದೀವಿ. ಜಬಲ್ಪುರ್ 15 ಕಿಲೋಮೀಟರ್ ಇದೆ. ಸೊ ಟೈಮ್ ಬಂದು 8 ಗಂಟೆ 8:15 ಆಗಿದೆ. ನಾವು ಇಲ್ಲಿಂದ ರೀವಾ ಹೋಗುವಂಥದ್ದು ಜಬಲ್ಪುರಿಂದ. ಜಬಲ್ಪುರಿಂದ ರೀವಾ ಆಲ್ಮೋಸ್ಟ್ ಒಂದು 240 ಕಿಲೋಮೀಟರ್ ಇದೆ. ಇನ್ನೊಂದು 15 ಕಳೆದ್ರೆ ಇನ್ನೊಂದು 220 ಕಿಲೋಮೀಟರ್, 215 ಕಿಲೋಮೀಟರ್ ಆಗತ್ತೆ ನಮಗೆ ರೀವಾ. ಮತ್ತೆ ಅಲ್ಲಿಂದ ಪ್ರಯಾಗ್ರಾಜ್ಗೆ ಹೋಗುವಂಥದ್ದು. ನೋಡಿ, ಇಲ್ಲಿಂದ ಲೆಫ್ಟಿಗೆ ಹೋದ್ರೆ ಜಬಲ್ಪುರು ಭೋಪಾಲ್ಗೆ ಹೋಗುತ್ತೆ. ನಾವು ಇವಾಗ ಸೀದಾ ಹೋಗುವಂಥದ್ದು. ನೋಡಿ, ಬೇಡಾಘಾಟ್ ಅಂತ ನಾನೇನು ಹೇಳ್ದೆ, ಆ ಕಡೆಯಿಂದ ಬರ್ತಾ ಹೋಗೋಣ. ಬೇಡಾಘಾಟ್ ಇಲ್ಲಿಂದ 11 ಕಿಲೋಮೀಟರ್ ದೂರ ಇದೆ. ಈ ಜಾಗದಲ್ಲಿ ಒಂದು ಮೊಸರನ್ನ ಮಾಡ್ಕೊಂಡು ತಿಂದು, ಟೈಮ್ ಆಗಿದೆ 11 ಗಂಟೆ, ಇನ್ನು 300 ಕಿಲೋಮೀಟರ್ ಹೋಗಬೇಕು. ಹೊರಟಿದ್ದೀವಿ ಪ್ರಯಾಗರಾಜ್ಗೆ. ಇನ್ನೇನು ಇನ್ನೊಂದು ಅವರ್ ಹೋದ್ರೆ 1ನೇ ತಾರೀಕಿಗೆ. ಇವತ್ತು ಒಂದೇನಾ? ಇವತ್ತು ಒಂದೇ, 2ನೇ ತಾರೀಕಿಗೆ ಹೋಗ್ತೀವಿ.
ಎರಡು ಇವತ್ತೊಂದಾಗತ್ತೆ, ನಾಳೆಗೆ ಎರಡಕ್ಕೆ ರೀ.
ಇನ್ನೊಂದು ಗಂಟೆ ಹೋದ್ರೆ 2ನೇ ತಾರೀಕಿಗೆ ಹೋಗ್ತೀವಿ.
2ನೇ ತಾರೀಕು.
ಬನ್ನಿ, ಇನ್ನು ಎಷ್ಟೊತ್ತಿಗೆ ರೀಚ್ ಆಗ್ತೀನಿ ಪ್ರಯಾಗ್ರಾಜ್ ಗೊತ್ತಿಲ್ಲ, ಅಪ್ಡೇಟ್ ಮಾಡ್ತಾ ಹೋಗ್ತೀನಿ. 1 ಗಂಟೆ ಆಗಿದೆ, ಮೈಯರಲ್ಲಿದ್ದೀವಿ. ಸಿಕ್ಕಾಪಟ್ಟೆ ಗಾಡಿಗಳು ಹೋಗ್ತಾ ಇದೆ, ನೋಡ್ಬೋದು ಪ್ರಯಾಗ್ರಾಜ್ಗೆ. ಮೈಯರ್ ಬೆಟ್ಟ ನಿಮ್ಗೆ ಎಷ್ಟು ಕಾಣಿಸುತ್ತೆ ಅನ್ನೋ ಗೊತ್ತಿಲ್ಲ. ನೋಡಿ, ಅಲ್ಲಿ ಕಾಣಿಸ್ತಾ ಇದೆ ನೋಡಿ, ಝೂಮ್ ಮಾಡ್ತೀನಿ ನೋಡಿ. ಇದೆ ಮೈಯರ್ ಶಾರದಾದೇವಿ ದೇವಸ್ಥಾನ. ಆ ಕಡೆಯಿಂದ ಬರ್ತಾ ನಿಮ್ಮನ್ನ ಕರ್ಕೊಂಡು ಹೋಗ್ತೀನಿ. ಸಿಕ್ಕಾಪಟ್ಟೆ ಗಾಡಿಗಳು ಹೋಗ್ತಾ ಇದೆ. 3:45 ಆಗಿದೆ. ಇಲ್ಲೊಂದು ಜಂಕ್ಷನ್ ಪಾಯಿಂಟ್, ಇಲ್ಲಿಂದ ನಮಗೆ 1 ಅವರ್ ಜರ್ನಿ ಇದೆ ಅನ್ನ ಪ್ರಯಾಗ್ರಾಜ್ಗೆ. ಸೊ ಇಲ್ಲೊಂದು ಟೀಯನ್ನು ಕುಡಿದು, ಇವತ್ತು ವೆಹಿಕಲ್ಸ್ ಏನು ಹೋಗ್ತಾ ಇದೆ ಪ್ರಯಾಗ್ರಾಜ್ಗೆ, ಎಷ್ಟು ವೆಹಿಕಲ್ಸ್ ಕಂಪ್ಯಾರಿಸನ್ ಕೇಳಿದೆ ಮೊನ್ನೆ ಅಮಾವಾಸ್ಯೆಗೂ ಇವತ್ತಿಗೂ 1% ಇಲ್ಲ ಅಂತಾರೆ. ತುಂಬ ಗಾಡಿಗಳು ಹೋಗ್ತಾ ಇದೆ, ನೀವು ನೋಡ್ಬೋದು. ಇದು 1% ಅಂತೆ. ಮೊನ್ನೆ ಅಮಾವಾಸ್ಯೆಗೆ ಬಂದಿದ್ದಕ್ಕೆ ಲೆಕ್ಕಕ್ಕೆ ಹೋದ್ರೆ ಫುಲ್ ಇಲ್ಲೆಲ್ಲ ಜಾಮ್ ಆಗಿತ್ತಂತೆ. ಪ್ರಯಾಗ್ರಾಜ್ನ ಮೈನ್ ಎಂಟ್ರೆನ್ಸ್ಗೆ ಬಂದಿದ್ದೀವಿ ನಾವು. ಇದನ್ನ ಪ್ರಯಾಗ್ರಾಜಲ್ಲಿ ಈ ಮಹಾಕುಂಭ ಮೇಳಕ್ಕೆ ಮಾಡಿರ್ತಕ್ಕಂಥ ಒಂದು ಎಂಟ್ರೆನ್ಸ್. ಸೀತಾ ಗೇಟ್ ಏನಿದೆ ಅಲ್ಲಿಂದ ಒಂದು 3-4 ಕಿಲೋಮೀಟರ್ ಬಂದ್ರೆ ಒಂದು ಚೆಕ್ ಪೋಸ್ಟ್ ತರ ಮಾಡಿದ್ದಾರೆ. ಬಟ್ ಓಪನ್ ಮಾಡಿಬಿಟ್ಟಿದ್ದಾರೆ ಅರ್ಲಿ ಮಾರ್ನಿಂಗ್, ಮಿಡ್ ನೈಟ್ ಅಲ್ಲ ಇದೆಲ್ಲ. ಆ್ಯಕ್ಚುಲಿ ಟೈಮ್ ಬಂದು 4:45. ಸೊ ಹಾಗಾಗಿ ಅವ್ರು ಮೋಸ್ಟ್ ಪ್ರಾಬ್ಲಿ ಇನ್ಫಾರ್ಮೇಶನ್ ಕೊಟ್ಟರೆ ಇಲ್ಲಿ ಕ್ಲೋಸ್ ಮಾಡ್ತಾರೆ ಅಂತ ಅನ್ಕೊಂಡಿದ್ದೀನಿ. ಬಟ್ ಓಪನ್ ಮಾಡಿಬಿಟ್ಟಿದ್ದಾರೆ. ಇವತ್ತು ಭಾನುವಾರ ಬೆಳಿಗ್ಗೆ, ಭಾನುವಾರ ಅಲ್ವಾ? ಹಾಂ, ಭಾನುವಾರ. ನಾಳೆ ಇರೋದು 3ನೇ ತಾರೀಕು ಅಮೃತ ಸ್ನಾನ ಇರುವಂಥದ್ದು.
ಸೊ ಇವಾಗ ತಕ್ಷಣದ ಅಪ್ಡೇಟ್ಸ್ ಇದು ಬೆಳಗಿನ ಜಾವದ್ದು. ಬನ್ನಿ ಮುಂದೆ ಹೋಗೋಣ. ಬಸ್ಸಲ್ಲಿ ಬಂದವರು, ರೈಲಲ್ಲಿ ಬಂದವರು, ಗುಂಪು ಗುಂಪಾಗಿ ಬಂದವರೆಲ್ಲ ಕೆಲವಾರು ಜನ ನಡ್ಕೊಂಡ್ ಬರ್ತಾ ಇದ್ದಾರೆ. ಕಾರುಗಳು, ಬೈಕ್ಗಳೆಲ್ಲ ಆರಾಮಾಗಿ ಓಡಾಡ್ತಾ ಇದೆ. ಸಂಗಮಿಗೆ ಲೆಫ್ಟ್ ಹೋಗ್ಬೇಕೇನೋ ಅಲ್ವಾ? ಸಂಗಮ್ ಅಂತ ಇಲ್ಲಿ ಬೋರ್ಡ್ ಇದೆಯಲ್ಲ ಇಲ್ಲಿ.
ಹ್ಞೂ, ಸಂಗಮ. ಸರಿ.
ಮಿರ್ಜಾಪುರ್ ಸೀದಾ ಇದೆ,
ಮಿರ್ಜಾಪುರ ಆ ಕಡೆ ಆ ರೋಡು, ಇಲ್ಲಿ ಸಂಗಮ ಈ ಕಡೆ.
ಸಂಗಮ್ ಈ ಕಡೆ ಇರೋವಂಥದ್ದು. ಎಷ್ಟೊಂದು ಜನ ಇನ್ಸ್ಟಾಗ್ರಾಮ್ಗಳಲ್ಲಿ, ಯೂಟ್ಯೂಬಲ್ಲಿ, ಫೇಸ್ಬುಕ್ಕಲ್ಲಿ ಮಾಡಿದಾರೆ, ರೈಲ್ ಘಾಟ್ಗೆ ಹೊರಟೋಗ್ಬಿಡಿ, ಆ ರೈಲ್ ಘಾಟಿಂದ ನಿಮಗೆಲ್ಲ ಬೋಟುಗಳು ಸಿಗತ್ತೆ, 1 ಕಿಲೋಮೀಟ್ರು ಈ ಜಂಕ್ಷನಿಂದ 1 ಕಿಲೋಮೀಟ್ರು ಆ ರೈಲ್ ಘಾಟು. ಆ ಮಿರ್ಜಾಪುರು ಮತ್ತು ಸಂಗಮ್ ಡಿವಿಯೇಷನ್ ಏನಿದೆ ಅಲ್ಲಿಂದ ರೈಲ್ ಘಾಟ್ ಕೇವಲ 1 kilometre. Sangam old Yamuna bridge 1.5 kilometre, Sangam 7 kilometre. ಎಲ್ಲ check post, army, CRPF ಎಲ್ಲ ಕಡೆನೂ ಇದೆ ನೋಡಿ. ಈ ಜಂಕ್ಷನ್ನಲ್ಲಿ ನಾವು
ಫಸ್ಟ್ ಗೇಟು ಅಂದರೆ
ಲೆಫ್ಟಿಗೆ ಬರಬೇಕೇನೋ ಸಂಗಮ್ಗೆ. ರೈಲ್ ಘಾಟು, ವಿಂಧ್ಯಾಚಲ್ಲು ಈ ಕಡೆಗೆ ಇದ್ದಿದ್ದು ಸಂಗಮ್. ಹಾಂ, ಯಾರೆಲ್ಲ ಮನೇಲಿ ಕೂತ್ಕೊಂಡು ನೋಡ್ತಾ ಇದ್ದೀರಾ ಬನ್ನಿ, ನಿಮ್ಮನ್ನು ಪ್ರಯಾಗರಾಜ್ ಒಳಗೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಯಾರು ಇದೆಲ್ಲ ಪಾರ್ಕಿಂಗು, ಇಲ್ಲಿ ಯಾರು ಅಡ್ಡ ಹಾಕೋರಿಲ್ಲ.
ಅವರೇ ನಿಂತವ್ರ.
ಪೊಲೀಸ್ನವ್ರು ನಿಂತವ್ರೆ, ಬಟ್ ಏನು ಕೇಳ್ತಾ ಇಲ್ಲ. ಒಳಗಡೆ ತನಕ ಬಿಡ್ತಾವ್ರೆ ಗಾಡಿಗಳನ್ನ. ಫಸ್ಟ್ ಪಾರ್ಕಿಂಗ್ ಸಿಕ್ತು ನಮಗೆ.
ಹ್ಞೂ, ಸಿಕ್ತಾ ಯಾವುದು?
ಎಷ್ಟೋ ಜನ ಇಲ್ಲಿ ಪಾರ್ಕಿಂಗ್ಗಳಿಗೆ ಹಾಕ್ಬಿಟ್ಟು ಇಲ್ಲಿ ನಡ್ಕೊಂಡು ನಡ್ಕೊಂಡು ಹೋಗ್ತಾ ಇರ್ತಾರೆ. ಇದು ಎಕ್ಸಿಟ್ ಇದು ನೋಡಿ, ಇದೆ ಬ್ರಿಡ್ಜು. ಎಲ್ಲ ಬ್ರಿಡ್ಜ್ ಮೇಲೆ ಹಾಕುವಂಥ ವೀಡಿಯೋಗಳು, ಬ್ರಿಡ್ಜ್ ಮೇಲೆ ಹೋಗಿ ಬಂದು ವೀಡಿಯೋ ಮಾಡ್ತಾರೆ ನೋಡಿ.
ಎಲ್ಲಿ?
5 ಗಂಟೆಲ್ಲೇ ಇಷ್ಟು. ಇನ್ನು ನಾವು ಮಧ್ಯಾಹ್ನ ಟೈಮಲ್ಲಿ ಬಂದರೆ ಕತೆ ಏನು? ಇಲ್ಲಿ ಬಿಡಲ್ಲ, ಇಲ್ಲಿ ಪಾರ್ಕಿಂಗ್ ಅಲ್ಲೊಂದು ಇಲ್ಲೊಂದಿದೆ.
ಸಂಗಮ್ ಈ ಕಡೆ ಹೋಗಬೇಕು, ಪಾರ್ಕಿಂಗ್ ಅಲ್ಲಿ ಇಲ್ಲಿ ಎಲ್ಲ ಕಡೆ ಹೆಂಗೆ ಮಾಡ್ತಾರೆ ಗೊತ್ತಿಲ್ವಲ್ಲ. ಪೊಲೀಸವ್ರನ್ನ ಕೇಳಿ, ಯಾರೋ ಪೊಲೀಸ್ನವ್ರನ್ನ ಕೇಳಿದಕ್ಕೆ ಇಲ್ಲಿ ಸರ್ಕಲಲ್ಲಿ ಲೆಫ್ಟ್ಗೆ ಹೋಗಿ 1 ಕಿಲೋಮೀಟ್ರ್ ಆಗತ್ತೆ ನಿಮಗೆ ಆ ಪಾರ್ಕಿಂಗಿಂದ ಅಂತ ಹೇಳಿದ್ರು. ನಾವು ಇವಾಗ ಯಮುನಾ ರಿವರ್ ಬ್ರಿಡ್ಜ್ ಮೇಲೆ ಹೋಗ್ತಾ ಇದ್ದೀವಿ. ಯಮುನಾ ನದಿಯ ಬ್ರಿಡ್ಜ್ ಮೇಲೆ ನಾವು ಹೋಗ್ತಾ ಇರುವಂಥದ್ದು ಪ್ರಯಾಗರಾಜಲ್ಲಿ.